ನಮಸ್ತೆ, B news nation ಕನ್ನಡಕ್ಕೆ ಸ್ವಾಗತ. ನಾನು ರವಿ ಕಿರಣ್. ಮಾನವೀಯತೆ ಮರೆತ ಶಿಕ್ಷಕ ಎರಡನೇ ತರಗತಿ ಪುಟ್ಟ ಬಾಲಕಿಗೆ ಮಗ್ಗಿ ಹೇಳಿದ್ದಕ್ಕೆ ಶಿಕ್ಷಕನೊಬ್ಬ ಬಾಲಕಿಗೆ ಕೋಲಿನಿಂದ ಮೈಮೇಲೆ ಬರೆ ಮೂಡುವ ಹಾಗೆ ಹೊಡೆದು ಗಾಯಗೊಳಿಸಿರುವ ಘಟನೆ ಚಿಂತಾಮಣಿ ತಾಲೂಕಿನ ಯರ್ಕೋಟೆ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಡೆದಿದೆ. ಯರ್ಕೋಟೆ ಗ್ರಾಮದ ನಿವಾಸಿಯಾದ ಹರೀಶ್ ಎಂಬಾತನ ಮಗಳು ರಂಜನಿ ಎಂಬ ಬಾಲಕಿಗೆ ಯರ್ಕೋಟೆ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಎರಡನೇ ತರಗತಿಯಲ್ಲಿ ವಿದ್ಯಾಭ್ಯಾಸವನ್ನ ಮಾಡ್ತಿದ್ಲು. ಇದೇ ಶಾಲೆಯ ಶಿಕ್ಷಕನಾಗಿರುವ ಶ್ರೀನಿವಾಸ್ ಎಂಬವನು ಬಾಲಕಿಗೆ ಮಗ್ಗಿ ಹೇಳುವಂತೆ ಹೇಳಿದ್ದ. ಆದರೆ ಬಾಲಕಿ ಸರಿಯಾಗಿ ಮಗ್ಗಿ ಹೇಳದ ಕಾರಣ ಶಿಕ್ಷಕ ಮಾನವೀಯತೆ ಮರೆತು ಆ ಪುಟ್ಟ ಬಾಲಕಿಗೆ ಕೋಲಿನಿಂದ ಹೊಡೆದು ಗಾಯಗೊಳಿಸಿದ್ದಾನೆ. ಈ ವಿಷಯ ತಿಳಿದ ಬಾಲಕಿಯ ಪೋಷಕರು ಶಿಕ್ಷಕ ಶ್ರೀನಿವಾಸ್ ವಿರುದ್ಧ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ದೂರು ನೀಡಿದ್ದಾರೆ. ಇದು ಚಿಂತಾಮಣಿಯಿಂದ ಸೈಯದ್ ಅಸ್ಲಾಂ ಪಾಷಾರವರ ವರದಿ.
ನೀನು ಉಂಡೆ
ರಜನಿ.
ರಜನಿ, ಎಷ್ಟನೇ ಕ್ಲಾಸು?
ಎಣ್ಣೆ.
ಯಾಕಮ್ಮ ಮಾಸ್ಟರ್ ಹೊಡೆದಿದ್ದು?
ಎಂಟೊಂದಿಲ್ಲ ಎಲ್ಲಿಲ್ಲ.
ಮುಗ್ಗಿ ಹೇಳಲಿಲ್ಲ ಅಂದಕ್ಕ? ಏನ್ರಲ್ಲಿ ಹೊಡೆದಿದ್ದು?
ಕಾಲೇಜ್.
ಯಾರು ಮೇಷ್ಟ್ರು?
ಶ್ರೀನಿವಾಸ್.
ಶ್ರೀನಿವಾಸ್. ಎಲ್ಲೆಲ್ಲಿ ಹೊಡೆದ್ರು?
ಇಲ್ಲಿ, ಇಲ್ಲಿ, ಮತ್ತೆ ಇಲ್ಲಿ.
ಹ್ಞೂ, ಹೇಳಿ ಚಪ್ಪ. ಯಾವುದು
ఎర్రకోట.
ಯಾಕೆ ಮಂಗನ ಹೊಡೆದಿದ್ರೆ? ಯಾಕೆ ಹೊಡೆದ್ರು?
అదే ఎనిమిది మధ్య అడిగంట, అది చెప్పని దానికి కట్టెక్కువ కొట్టేసాను.
ಹೊಡಿತಾರಪ್ಪ ಈ ಮೇಷ್ಟ್ರು ನಿಮ್ಮಲ್ಲ ಅಂದ್ರೆ?
పొద్దున పోయి అడిగితే పోయి తిట్టే వెళ్ళొస్తుంది అంతే, ఏం మాట్లాడలేదు వచ్చింది.
ಓಕೆ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ B news nation Kannada.
B News Nation Kannada latest ನ್ಯೂಸ್ಗಳನ್ನು ನಿಮ್ಮ ಮೊಬೈಲಿನಲ್ಲಿ ನೋಡಲು ಯೂಟ್ಯೂಬ್ನಲ್ಲಿ B news nation Kannada ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ಗಳನ್ನು ನೋಡಬಹುದು.